Hi friends, welcome to our channel. ಇವತ್ತಿನ ರೆಸಿಪಿ ಸಾಬುದಾನಿ ಉಪ್ಪಿಟ್ಟು ಅಥವಾ Sabbakki khichdi. ಇದನ್ನು ಹೇಗೆ ಮಾಡ್ಕೊಳ್ಳೋದು ಅಂಥೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ರೀ. ಉಪವಾಸ ಒಂದತ್ತೆ ಇರೋರು ಈರುಳ್ಳಿನ ಹಾಕ್ಕೊಳ್ಬೇಡ್ರಿ. ದಪ್ಪ ಇರುವ ಸಾಬುದಾನಿ 8 ಅವರ್ಸ್ ನೆನೆ ಇಟ್ಟಿದ್ದೆ ರೀ. ಸ್ವಲ್ಪ ನೀರು ಹಾಕ್ಕೊಂಡು ನೆನೆ ಇಡ್ರಿ. ಮೊದಲಿಗೆ ಈರುಳ್ಳಿ ಕಟ್ ಮಾಡ್ಕೊಂಡಿನ್ರಿ. ಹಾಗೆ 1 ಟೊಮೆಟೊ, 2 ಬಟಾಟಿ ಮತ್ತು ಖಾರಕ್ಕೆ 4 ಮೆಣಸಿನ್ಕಾಯಿನ ಕಟ್ ಮಾಡ್ಕೊಂಡಿನ್ರಿ. ಹಾಗೆ ಸ್ವಲ್ಪ ಕಡಿಪತ್ತು ಕೊತ್ತಂಬರಿನ ತೊಗೊಂಡಿನ್ರಿ. ಇವಾಗ ಒಗ್ಗರಣೆ ಕೊಟ್ಕೊಳ್ಳೋದು ಹೇಗೆ ಅಂಥೇಳಿ ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ಒಂದು ಕಡಾಯಿನ ಇಟ್ಕೊಂಡಿನ್ರಿ. ಕಡಾಯಿಗೆ ಸ್ವಲ್ಪನೇ ಎಣ್ಣೆ ಹಾಕೊಂಡಿನ್ರಿ. ಉಪ್ಪಿಟ್ಟು ಮಾಡುವಾಗ ಎಣ್ಣೆನ ಎಷ್ಟು ಹಾಕೊಳ್ತೀವಿ ನೋಡ್ರಿ, ಅಷ್ಟು ಹಾಕೊಳ್ಬೇಡ್ರಿ. 1 ಸ್ಪೂನ್ ಅಷ್ಟು ಹೆಚ್ಚಿಗೆ ಹಾಕೊಳ್ರಿ ಎಣ್ಣೆ, ಅಂದ್ರೆ ಇದು Sabbakki khichdi ಚೆನ್ನಾಗಾಗುತ್ತೆ ರೀ. ಇವಾಗ ಎಣ್ಣೆ ಕಾಯ್ದೈತ್ರಿ, ಜೀರಿಗೆ ಹಾಕ್ಕೊಂಡಿನ್ರಿ. ಹಾಗೆ ಮೆಣಸಿನಕಾಯಿ ಮತ್ತು ಕಡಿಪತ್ತನ ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊಳಕತ್ತೀನಿ ರೀ. ಹಾಗೆ ಬಟಾಟಿ ಕೂಡ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದಲ್ರಿ, ಅದನ್ನು ಎಣ್ಣೆಯಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳಕತ್ತೀನಿ ರೀ. ಆಮೇಲೆ ಕಟ್ ಮಾಡ್ಕೊಂಡಿರುವ ಈರುಳ್ಳಿ ಕೂಡ ಹಾಕ್ಕೊಂಡು ಚಂದತ್ನೆಗೆ ಎಣ್ಣೆಗೆ ಕೆಂಪಾಗೋಂಗೆ ಫ್ರೈ ಮಾಡ್ಕೊಂಡಿನ್ರಿ. ಆಮೇಲೆ ಟೊಮೆಟೊ ಕೂಡ ಹಾಕೊಂಡಿನ್ರಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿನ್ರಿ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ ರೀ. ಹಾಗೆ ಸ್ವಲ್ಪ ಅರಿಶಿಣ ಬೇಕಿದ್ರೆ ಹಾಕ್ಕೊಳ್ಬೋದು ರೀ, ಇಲ್ಲಾಂದ್ರೆ ಸ್ಕಿಪ್ ಮಾಡಿರಿ. ನಾನು 1/2 ಟೇಬಲ್ ಸ್ಪೂನ್ ಅರಿಶಿಣ ಹಾಕ್ಕೊಂಡಿನಿ ರೀ. ಹಾಗೆ ನೋಡಿರಿ ನೆಂದಾವ್ ನೋಡ್ರಿ ಸಾಬುದಾಣಿ ಕೂಡ. ಇವಾಗ ಆ ಸಾಬುದಾಣಿ ಈ ಒಗ್ಗರಣೆಯಲ್ಲಿ ಹಾಕ್ಕೊಳ್ತೀನಿ ರೀ. ಹಾಕ್ಕೊಂಡು ಚೆನ್ನಾಗಿ ತಿರುಗ್ಕೊಳ್ತೀನಿ ರೀ. 10 ನಿಮಿಷ ಸಣ್ಣ ಉರಿಯಲ್ಲಿ ತಿರುವಾಡ್ಕೊಳ್ರಿ. ಹಾಗೆ ಸ್ವಲ್ಪ ಸಕ್ಕರೆ ಕೂಡ ಹಾಕೊಳ್ರಿ. ಮತ್ತು ಶೇಂಗಾ ಬೀಜ ಹುರಿದು ಪುಡಿ ಮಾಡಿಕೊಂಡು ಇಟ್ಕೊಂಡಿದ್ದಾರೆ, ಅದನ್ನು ಕೂಡ ಇದರಲ್ಲಿ ಹಾಕೊಂಡಿನ್ರಿ. ಹಾಕ್ಕೊಂಡು ಚೆನ್ನಾಗಿ ತಿರುವಾಡ್ಕೊಳ್ಬೇಕ್ರಿ. ಲಾಸ್ಟಿಗೆ ಕೊತ್ತಂಬರಿ ಹಾಕಿದರೆ ಮುಗೀತು ನೋಡ್ರಿ. ಎಷ್ಟು ಚೆನ್ನಾಗಿ ಬಂದೈತ್ರಿ ಸಾಬುದಾನಿ ಕಿಚಡಿ. ಈ ಸಬ್ಬಕ್ಕಿ ಉಪ್ಪಿಟ್ಟು ಸಣ್ಣ ಉರಿ ಇಟ್ಕೊಂಡೇ ತಿರುವಾಡ್ಬೇಕ್ರಿ, ಅಂದರೆ ಚೆನ್ನಾಗಿ ಬರುತ್ತೆ ರೀ. ಈ ಸಾಬುದಾನಿ ಕಿಚಡಿ ಹೆಚ್ಚಾಗಿ ನಾಗರ ಪಂಚಮಿ, ಶಿವರಾತ್ರಿ ಮತ್ತು ಸಂಕಷ್ಟ ಚತುರ್ಥಿಯೊಳಗೆ ಹೆಚ್ಚಾಗಿ ಜನರು ಮಾಡಿಕೊಂಡು ತಿಂತಾರೆ. ಈ ಥರದ ಸಾಬುದಾನಿ ಕಿಚಡಿ ನಿಮ್ಮ ಮನೇಲೂ ಕೂಡ ಒಮ್ಮೆ ಮಾಡ್ಕೊಂಡು ತಿನ್ನಿರಿ, ತುಂಬ ಟೇಸ್ಟಿಯಾಗಿ ಸಖತ್ತಾಗಿ ಬಂದೈತ್ರಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು ರೀ.